ಓಂ ಶ್ರೀ ಗುರುಭ್ಯೋ ನಮಃ. ರಾಮಾಯಣ ಕಥನಕ್ಕೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ವಾಲ್ಮೀಕಿ ಮಹರ್ಷಿಗಳು ಬ್ರಹ್ಮನಿಂದ ಅನುಗ್ರಹಿತರಾಗಿ ರಾಮಾಯಣವನ್ನು ರಚನೆ ಮಾಡೋದಕ್ಕೆ ಸಂಕಲ್ಪವನ್ನು ಮಾಡಿ ಆಗಿದೆ. ಮುಂದೇನಾಗುತ್ತೆ ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಈಗ ವಾಲ್ಮೀಕಿ ಮಹರ್ಷಿಗಳು ಸ್ನಾನವನ್ನು ಮಾಡಿ ಶುದ್ಧಾಚಮನ ಮಾಡಿ ಪದ್ಮಾಸನದಲ್ಲಿ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತು ಯೋಗಾರೂಢರಾಗಿ ಕುಳಿತು ಧ್ಯಾನದಲ್ಲಿ ಕುಳಿತು ಕೊಳ್ತಾರಂತೆ. ಈ ಬ್ರಹ್ಮ ಎಲ್ಲವನ್ನ ಅನುಗ್ರಹ ಮಾಡೋದಾಗಿ ಆಶೀರ್ವಾದ ಮಾಡಿದ್ದಾರೆ. ವಾಲ್ಮೀಕಿಗಳು ಯೋಗಾರೂಢರಾಗಿ ಕುಳಿತು ಎಲ್ಲ ರಾಮಾಯಣದ ಎಲ್ಲ ದೃಶ್ಯಗಳು ಕೂಡ ಅವರ ಕಣ್ಣೆದುರುಗಡೆ ಬರ್ತಾ ಹೋಗುತ್ತೆ. ಯಾಕಂದರೆ ನಾರದರು ಹೇಳಿರುವಂಥದ್ದು ಬೀಜರೂಪದ ರಾಮಾಯಣ, ಅಂದರೆ ಸಂಕ್ಷಿಪ್ತ ರಾಮಾಯಣ, ಅಲ್ಲಿ ಯಾವುದೇ ವಿವರಗಳು ಇಲ್ಲ. ಈಗ ವಿವರವಾಗಿ ಅವರ ಮನಃಪಟಲದಲ್ಲಿ ಅದು ಸಿನಿಮಾ ಥರ ತೋರಿಸ್ತಾ ಹೋಗುತ್ತೆ, ಚಿತ್ರಗಳು ಏನೇನಾಯಿತು, ವಿವರಗಳೇನು ಅನ್ನೋದು. ಇಲ್ಲಿ ನನಗೆ ಬಹಳ ಒಂದು ಖುಷಿಯಾದ ಅಂಶ ಏನು ಅಂತಂದರೆ, ಬಹಳ ಮೆಚ್ಚುಗೆ ಆದ ಅಂಶ, ಅದನ್ನು ಹೇಳಲೇಬೇಕು ಅಂತ ಅನ್ನಿಸ್ತೋದಕ್ಕೆ ಹೇಳ್ತಾ ಇದ್ದೀನಿ. ವಾಲ್ಮೀಕಿಗಳು ಇದನ್ನು ರಚನೆ ಮಾಡಬೇಕು ಅಂತ ಹೋದಾಗ ಅವರು ಪದ್ಮಾಸನದಲ್ಲಿ ಕೂತು ಶುದ್ಧಾಚಮನ ಮಾಡಿ ಒಂದು ಅತ್ಯಂತ ಒಳ್ಳೆಯ ತಯಾರಿ ಆಗುತ್ತೆ ಅಲ್ಲಿ ಅಂತ. ಒಂದು ನಾರದರು ಬರ್ತಾರೆ, ನಾರದರು ಬಂದು ಎಲ್ಲವನ್ನ ಹೇಳ್ತಾರೆ. ಅದಾದಮೇಲೆ ಬ್ರಹ್ಮನ ಆಶೀರ್ವಾದ ಸಿಗುತ್ತೆ. ಒಂದು ದೇವರ ಕೃಪೆ ಅನ್ನೋದು ಒಂದು ಕಡೆ ಆದರೆ, ಅವರು ಅದಕ್ಕೋಸ್ಕರ ಧ್ಯಾನದಲ್ಲಿ ಕೂತು ಅದನ್ನೆಲ್ಲವನ್ನ ನೆನಪು ಮಾಡ್ಕೊಳ್ಳೋ ಅಂಥದ್ದು, ಅಥವಾ ಅದೆಲ್ಲವನ್ನ ಅವರ ಮನಃಪಟಲದಲ್ಲಿ ಹೋಗುತ್ತಲ್ಲ, ಅದಕ್ಕೋಸ್ಕರ ಅವರು ಕೂತ್ಕೊಳ್ಳುವ ಪರಿ ಆ ಶ್ರದ್ಧೆ, ಭಕ್ತಿ. ಒಂದು ಯಾವುದೇ ಕೆಲಸ ಮಾಡಬೇಕು ಅಂತಂದರೆ ಒಂದು ಏಕಾಗ್ರ ಚಿತ್ತರಾಗಿ ಮಾಡಬೇಕು, ಅದರೊಳಗಡೆ ತುಂಬ ಭಕ್ತಿ ಭಾವದಿಂದ ಮಾಡಬೇಕು ಅಂತ ಹೇಳ್ತೀವಲ್ಲ, ಅದನ್ನು ಇಲ್ಲಿ ಕಾಣ್ತಾ ಹೋಗ್ತೀವಿ ನಾವು. ಹಾಗೆ ಹೆಂಗೋ ಒಂದು ಪೆನ್ ಹಿಡ್ಕೊಂಡು, ಆವಾಗಿನ ಕಾಲದಲ್ಲಿ ಪೆನ್ ಇರಲಿಲ್ಲ, ಆ ವಿಷಯ ಬೇರೆ, ಆದರೆ ಹೆಂಗೋ ಹಿಡ್ಕೊಂಡು ಏನೋ ಬರೆದು ಏನೋ ಮಾಡಿ ಅಲ್ಲ ಅದು ಆಗಿರುವಂಥದ್ದು. ಅಲ್ಲೊಂದು ಭಕ್ತಿ ಇತ್ತು, ಅಲ್ಲೊಂದು ಶ್ರದ್ಧೆ ಇತ್ತು. ಇದನ್ನು ಮಾಡೋದಾದರೆ ಹೇಗೆಲ್ಲ ಮಾಡಬಹುದು ಅನ್ನುವಂಥ ಒಂದು ಸರಿಯಾದ ಯೋಚನೆ, ಸರಿಯಾದ ಕ್ರಮ, ಸರಿಯಾದ ಹಾದಿಯಲ್ಲಿ ಆ ರಾಮಾಯಣದ ರಚನೆ ಅನ್ನೋದು ಆರಂಭ ಆಯಿತು. ಬಹುಶಃ ನಾವೆಲ್ಲ ಕೆಲಸ ಮಾಡುವಾಗ ಈ ಶ್ರದ್ಧೆ, ಈ ಭಕ್ತಿಗಳು ಬೇಕಾಗತ್ತೆ ಅಂತ ಅನಿಸುತ್ತೆ. ಹಾಗೆ ರಾಮಾಯಣ ಅನ್ನೋದು ಮಹಾಕಾವ್ಯ, ಆದಿಕಾವ್ಯ, ಮಹಾಕಾವ್ಯ ಹೇಗಾಯಿತು ಅಂತಂದರೆ ಇದೇ ಶ್ರದ್ಧಾ ಭಕ್ತಿಗಳ ಮೂಲಕ. ಈಗ ರಾಮಾಯಣದ ನಂತರ ರಾಮಾಯಣವನ್ನು ಬೇಸಿಸಾಗಿ ಇಟ್ಕೊಂಡು ಅದೆಷ್ಟು ಕಾವ್ಯಗಳು ಬಂದಿದೆ, ನಾಟಕ ಬಂದಿದೆ, ಕಥೆ ಬಂದಿದೆ, ಕಾದಂಬರಿ ಬಂದಿದೆ. ಅದೆಲ್ಲ ಆಗೋದಕ್ಕೆ ಕಾರಣ ಏನು ಅಂತಂದರೆ ಈ ರಾಮಾಯಣ ರಚನೆ ಆಗಿರುವ ರೀತಿ, ಅದರ ಮೊದಲು ಆರಂಭ ಇದೆಯಲ್ಲ, ಆರಂಭಿಕ ಹಂತ, ಅದು ಹೀಗಿತ್ತು, ಅಷ್ಟು ಗಟ್ಟಿಯಾಗಿತ್ತು, ಅಷ್ಟು ಸತ್ವಯುತವಾಗಿತ್ತು. ಹಾಗಾಗಿಯೇ ರಾಮಾಯಣ ಅನ್ನೋದು ಮಹಾಕಾವ್ಯ ಆಯಿತು. ಇಲ್ಲಿ ವಾಲ್ಮೀಕಿಗಳು ಈಗ ಪದ್ಮಾಸನದಲ್ಲಿ ಕೂತಿದ್ದಾರೆ. ಕೂತು ಅವರ ಮನಃಪಟಲದಲ್ಲಿ ಅದೆಲ್ಲ ಬರ್ತಾ ಇದೆ. ಅದು ಹೇಗೆ ಬರ್ತಾ ಇತ್ತಂತಂದರೆ, ಪ್ರತಿಯೊಂದು ವಿವರಗಳು ಕೂಡ ಅಷ್ಟು ಚೆನ್ನಾಗಿ ಕಣ್ಣಿಗೆ ಕಟ್ಟಿದ ರೀತಿಯಲ್ಲಿ ಬರ್ತಾ ಇತ್ತಂತೆ. ಅಂದರೆ ದಶರಥ ಪುತ್ರ ಕಾಮೇಷ್ಟಿ ಯಾಗ ಮಾಡಿರೋದಿರಬಹುದು, ಅದಾದಮೇಲೆ ರಾಮ ವಿಶ್ವಾಮಿತ್ರರ ಜೊತೆಗೆ ಅಲ್ಲಿ ಹೋಗಿ ಯಜ್ಞದ ರಕ್ಷಣೆ ಮಾಡಿರುವಂಥದ್ದಿರಬಹುದು, ಸೀತೆಯನ್ನು ವಿವಾಹ ಆಗಿರುವಂಥದ್ದು, ಆಮೇಲೆ ವಾಪಸ್ ಬಂದಮೇಲೆ ಪಟ್ಟಾಭಿಷೇಕ ಆಗಬೇಕು ಅಂತಾಯಿತು, ಆದರೆ ಕೈಕೇಯಿ ಕಾರಣದಿಂದಾಗಿ ಅವರು ಕಾಡಿಗೆ ಹೋಗಬೇಕಾಯ್ತು. ಇದೆಲ್ಲ ಇಂಚಿಂಚು ವಿವರಗಳು ಇದೆಯಲ್ಲ, ಅದ್ರ ಜೊತೆಗೆ ಇನ್ನೂ ಸೊಗಸಾದ, ಬಹಳ ಸೊಗಸಾದ ವಿವರಗಳಿದೆ. ದಶರಥನ ರಾಜ್ಯ ಹೇಗಿತ್ತು ಅನ್ನೋದು ಕೂಡ ಪ್ರತಿಯೊಂದು ನಮ್ಗೆ ಅಲ್ಲಿ ನಿಂತು ನಾವು ನೋಡ್ತಾ ಇದ್ದೀವೇನೋ ಅನ್ನೋ ಅಷ್ಟು ಚಂದದ ವಿವರಗಳು ರಾಮಾಯಣದ ಒಳಗಡೆ ಇದೆ. ಇದೆಲ್ಲ ವಿವರಗಳು ಕೂಡ ಮನಃಪಟಲದಲ್ಲಿ, ವಾಲ್ಮೀಕಿಯವರ ಮನಃಪಟಲದಲ್ಲಿ ಕಾಣಿಸ್ತಾ ಹೋಯಿತು. ಹೀಗೆ ಕಾಣಿಸ್ತಾ ಹೋದ ರಾಮಾಯಣವನ್ನು ವಾಲ್ಮೀಕಿಯವರು ರಚನೆ ಮಾಡ್ತಾ ಹೋದರು. ಈ ರಚನೆ 24,000 ಶ್ಲೋಕಗಳಾಯಿತು. ಇಷ್ಟೆಲ್ಲ ಆದ ನಂತರ ವಾಲ್ಮೀಕಿಗಳಿಗೆ ಇದನ್ನು ಚೆನ್ನಾಗಿ ಉಪದೇಶವನ್ನು ಪಡೆದು ಇದನ್ನು ಲೋಕಕ್ಕೆ ಕೊಡುವಂತಹ ಸಮರ್ಥರು ಯಾರಿದ್ದಾರೆ ಅನ್ನುವಂತಹ ಚಿಂತೆ ಆಯಿತು. ಅವರು ಕಣ್ಣು ಮುಚ್ಕೊಂಡು ಅದನ್ನೇ ಯೋಚನೆ ಮಾಡ್ತಾ ಇರ್ತಾರೆ, ಹೇಗಪ್ಪ ಇದನ್ನು ಯಾರು ಸಮರ್ಥರಿದ್ದಾರೆ ಅಂತ ಯೋಚನೆ ಮಾಡುವ ಹೊತ್ತಲ್ಲಿ ಅವರ ಪಾದಗಳಿಗೆ ನಮಸ್ಕಾರ ಮಾಡ್ತಾರೆ. ಯಾರು ಅಂತಂದರೆ ಲವ ಮತ್ತು ಕುಶರು, ರಾಮನ ಮಕ್ಕಳು. ಇಲ್ಲಿ ಆಗಿನ ಕಾಲದಲ್ಲಿ ಅದು ಎಂತಹ ಕಾಲ ಅಂತಂದರೆ ಈಗಿನ ಥರ ಮೊಬೈಲೋ ಟಿವಿನೋ ಅಂದರೆ ಯಾವುದೋ ಒಂದು ವಿಷಯವನ್ನು ನಾವು ಹೇಳಬೇಕು ಅಂದರೆ ನಮಗೀಗ ಹತ್ತಾರು ವಿಧಾನಗಳಿವೆ, ಬೇಕಾದಷ್ಟು ಸೌಕರ್ಯಗಳಿದೆ. ನಾವು ಈಗ ನಿಂತು ಆ ಕಾಲದಲ್ಲಿ ಹೇಗಿತ್ತು ಅನ್ನೋದನ್ನು ಊಹಿಸಿಕೊಳ್ಳೋದು ಕೂಡ ನಮಗಿವಾಗ ಕಷ್ಟ. ಅಲ್ಲಿ ಆವಾಗಿನ ಕಾಲದಲ್ಲಿ ಹೇಗಿತ್ತು ಅಂತಂದರೆ ಬಾಯಿಂದ ಬಾಯಿಗೆ ಹರಡಬೇಕಾಗಿತ್ತು. ಯಾವುದಾದ್ರೊಂದು ಯಾರೋ ಒಬ್ಬರು ಹಾಡಬೇಕಾಗಿತ್ತು, ಹೇಳಬೇಕಾಗಿತ್ತು, ಕಥೆಯನ್ನು ಹೇಳಬೇಕಾಗಿತ್ತು, ಅವರು ಇನ್ನೊಬ್ಬರಿಗೆ ಹೇಳಬೇಕಾಗಿತ್ತು. ನಾವು ಮಹಾಭಾರತದಲ್ಲೂ ಕೂಡ ಸೂತ ಪುರಾಣಿಕರು ಬಂದು ಕಥೆಯನ್ನು ಹೇಳಿದ್ರು ಅಂತ ಅನ್ನೋದನ್ನು ನಾವು ಕೇಳ್ತೀವಿ ಅಲ್ವಾ? ಅಲ್ಲೂ ಕೂಡ ಅಷ್ಟೇ, ಬಾಯಿಂದ ಬಾಯಿಗೆ ಹೋಗಿ ಹರಡ್ತಾ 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 ಅದು ಓರಲ್ ಟ್ರೆಡಿಷನ್ ಇದ್ದಂತಹ ಕಾಲ ಅದು. ಹಾಗಾಗಿಯೇ ಅಲ್ಲಿ ಉಪದೇಶವನ್ನು ಕೊಟ್ಟು ಅದನ್ನು ಸಮರ್ಥವಾಗಿ ಹೇಳುವಂಥವರು ಕೂಡ ಬೇಕಾಗಿತ್ತು. ಯಾಕಂದರೆ ವಾಲ್ಮೀಕಿಯಿಂದ ರಚನೆ ಆಗಿರುವಂತಹ ಆ ಕಾವ್ಯ, ಅಷ್ಟು ಅದ್ಭುತವಾದ ಕಾವ್ಯವನ್ನು, ಅಷ್ಟು ಮಹತ್ವಪೂರ್ಣವಾದ ಕಾವ್ಯವನ್ನು ಅಷ್ಟೇ ಸಮರ್ಥವಾಗಿ ಹೇಳುವಂತಹ ವ್ಯಕ್ತಿಗಳು ಬೇಕಾಗಿತ್ತು. ಈಗ ಲವಕುಶರು ಬಂದು ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಮಾಡಿದ ಕೂಡಲೇ ಅವರು ಕಣ್ಣು ತೆರೆದು ನೋಡ್ತಾರೆ. ಅವರಿಗೆ ಬಹಳ ಖುಷಿಯಾಗುತ್ತೆ. ಅರೆ ಹೌದಲ್ವಾ, ಲವಕುಶರೇ ಇದಕ್ಕೆ ಸಮರ್ಥರು ಅನ್ನೋದನ್ನು ಅವರು ಅಲ್ಲೇ ನಿರ್ಧಾರ ಮಾಡ್ತಾರೆ. ಯಾಕೆ ಅಂತಂದರೆ ಲವ ಮತ್ತು ಕುಶರು ವೇದಾಂಗಗಳನ್ನು ಸಂಪೂರ್ಣವಾಗಿ ಬಲ್ಲವರಾಗಿದ್ದರಂತೆ. ಆಮೇಲೆ ಅವರು ಅದೆಷ್ಟು ಸಮರ್ಥರು ಅಂತಂದರೆ ಎಷ್ಟೇ ಕಠಿಣವಾದ ವಿಷಯವೇ ಆಗಿರಲಿ ಅದನ್ನು ಸಂಪೂರ್ಣವಾಗಿ ಅರಿತುಕೊಳ್ಳುವಂತಹ ಶಕ್ತಿ ಸಾಮರ್ಥ್ಯಗಳು ಇದ್ದಂತಹ ಮೇಧಾವಿಗಳು ಲವಕುಶರಿಬ್ಬರೂ ಕೂಡ.
ಆಮೇಲೆ ವಾಲ್ಮೀಕಿಯವರು ಅದೆಷ್ಟು ಒಳ್ಳೆಯ ಗುರುವಾಗಿದ್ದರು ಅಂತಂದರೆ, ಎಷ್ಟೇ ಕಠಿಣವಾದ ವಿಚಾರ ಶಿಷ್ಯನಿಗೆ ಅರ್ಥ ಆಗೋದಿಲ್ಲ ಅಂತ ಅನ್ನಿಸುವಂತಹ, ಕಬ್ಬಿಣದ ಕಡ್ಡಲೆ ಅನ್ನಿಸುವಂತಹ ವಿಚಾರವನ್ನು ಕೂಡ ವಾಲ್ಮೀಕಿಯವರು ಬಹಳ ಸುಲಭವಾಗಿ ಅರ್ಥವಾಗುವಂತೆ ಹೇಳ್ತಾ ಇದ್ರಂತೆ. ಅಂತಹ ಗುರು ಅವರು. ಈಗ ಅಂತಹ ಗುರು ಲವಕುಶರನ್ನ ರಾಮಾಯಣವನ್ನು ಹೇಳೋದಕ್ಕೋಸ್ಕರ ಆರಿಸ್ಕೊಳ್ತಾರೆ. ಯಾಕಂದರೆ ಆ ಲವಕುಶರು ಕೂಡ ಅಷ್ಟೇ ಸಮರ್ಥರಾಗಿದ್ದರು. ಆಮೇಲೆ ರಾಮಾಯಣದಲ್ಲಿ ಅಧ್ಯಯನ ಮಾಧುರ್ಯವೂ ಇದೆ, ಹಾಗೆ ಗಾನ ಮಾಧುರ್ಯವೂ ಇದೆ. ಸಪ್ತ ಸ್ವರಗಳನ್ನು ಹಾಕಿ ಅದನ್ನು ಸಂಗೀತ ಸಂಯೋಜನೆ ಮಾಡಿ ಲವಕುಶರು ಅದನ್ನು ಕಲಿತಾ ಹೋಗ್ತಾರೆ. ವಾಲ್ಮೀಕಿಯವರು ಅದನ್ನು ಉಪದೇಶ ಮಾಡ್ತಾ ಹೋಗ್ತಾರೆ. ಲವಕುಶರಿಬ್ಬರೂ ಗಾನ ಚತುರರಾಗಿದ್ದರಂತೆ. ಅವರಿಗೆ ಸಂಗೀತದ ಅಷ್ಟೂ ರಹಸ್ಯಗಳು ಕೂಡ ಅರಿವಿತ್ತಂತೆ. ಮಂದ್ರ, ಷಡ್ಜ, ತಾರ ಎಲ್ಲ ಸ್ಥಾಯಿಗಳಲ್ಲೂ ಕೂಡ ಹಾಡುವ ಸ್ವರಗಳ ಅಷ್ಟೂ ವಿಚಾರಗಳೂ ಕೂಡ ಅವರಿಗೆ ಗೊತ್ತಿರುವಂತಹ ಬಹಳ ನಿಪುಣರಾದಂತಹ ಸಂಗೀತ ಕಲಾವಿದರು ಇಬ್ಬರೂ ಕೂಡ. ಆಮೇಲೆ ಬಹಳಷ್ಟು ವಾದ್ಯಗಳನ್ನು ನುಡಿಸುವಂತಹ ಶಕ್ತಿ ಲವಕುಶರಿಗೆ ಇತ್ತಂತೆ. ಲವಕುಶರಿಬ್ಬರೂ ಕೂಡ ಅತ್ಯದ್ಭುತವಾದ ಕಂಠ, ದನಿ ಅಷ್ಟು ಸುಮಧುರವಾಗಿತ್ತಂತೆ. ಹಾಗೆ ಅವರು ನೋಡೋದಕ್ಕೂ ಕೂಡ ತುಂಬ ಲಕ್ಷಣವಾಗಿದ್ದರು. ಅಷ್ಟೇ ಅಲ್ಲ, ಅವರಿಗೆ ಶಬ್ದ ಮತ್ತು ಸ್ವರ ಎರಡರದ್ದು ಕೂಡ ಲಕ್ಷಣಗಳು, ಅದರ ಅರ್ಥಗಳು ಎಲ್ಲವೂ ಕೂಡ ಗೊತ್ತಾಗುವಂತಹ ಮಹಾನ್ ಚತುರರಾಗಿದ್ದರು. ಅವರಿಗೆ ವಾಲ್ಮೀಕಿಗಳು ಎಲ್ಲವನ್ನ ಉಪದೇಶ ಮಾಡ್ತಾರೆ. ಅದಾದ ನಂತರ ಅದನ್ನು ಹಾಡ್ತಾ ಹಾಡ್ತಾ ಅವರು ಬೇರೆ ಬೇರೆ ಕಡೆ ಹಾಡೋದಕ್ಕೆ, ಹಾಡಿ ಅದನ್ನು ಪ್ರಸ್ತುತಪಡಿಸೋದಕ್ಕೆ ಶುರು ಮಾಡ್ತಾರೆ. ಋಷಿಗಳಿರುವಂತಹ ಜಾಗದಲ್ಲಿ ಹೋಗಿ ಮೊದಲು ಅವರು ಸಂಪೂರ್ಣ ರಾಮಾಯಣವನ್ನು ಹಾಡ್ತಾರೆ. ಅದನ್ನು ಕೇಳಿ ಅಲ್ಲಿರುವ ಋಷಿಗಳಿಗೆ ಬಹಳ ಖುಷಿಯಾಗುತ್ತೆ. ಇದೆಂತಹ ಅದ್ಭುತವಾದ ಗಾಯನ, ಜೊತೆಗೆ ಅದೆಂತಹ ಅದ್ಭುತವಾದ ರಚನೆ ವಾಲ್ಮೀಕಿಯವರದ್ದು ಅಂತ ಖುಷಿಯಾಗಿ ಅವರು ಆ ಚಿಕ್ಕ ಮಕ್ಕಳು, ಅವರು ಇನ್ನೂ ಲವಕುಶರು, ಅವರಿಗೆ ಎಲ್ಲ ಅವರ ಬಳಿ ಇರುವಂತಹ ಉಡುಗೊರೆಗಳನ್ನೆಲ್ಲ ಕೊಡ್ತಾರಂತೆ. ಶಭಾಷ್ ಭೇಷ್, ಇಂತಹ ಅದ್ಭುತವಾಗಿರುವಂತಹ ಕಾವ್ಯವನ್ನು, ಇಂತಹ ವಿಶೇಷವಾಗಿರೋದು, ಯಾಕಂದರೆ ಆಗಷ್ಟೇ ಹುಟ್ಟಿರೋದು ಅದು ಆದಿಕಾವ್ಯ, ಇದಕ್ಕಿಂತ ಮುಂಚೆ ಇಂಥದ್ದೊಂದು ಇರಲಿಲ್ಲ. ಹಾಗಾಗಿ ಅತ್ಯಂತ ವಿಶೇಷವಾದಂತಹ ಇದನ್ನು ಕೇಳಿ ಎಲ್ರಿಗೂ ಕೂಡ ಬಹಳ ಖುಷಿಯಾಗುತ್ತೆ. ಇಲ್ಲಿ ಇನ್ನೊಂದು ವಿಚಾರವನ್ನು ಹೇಳಬೇಕು. ಲವಕುಶರ ಈ ಸಂಗತಿ, ಈ ಕಥೆ ಅನ್ನೋದು ಸಾಮಾನ್ಯವಾಗಿ ನಾವು ಓದಿರುವಂತಹ ಬಹಳಷ್ಟು ಪುಸ್ತಕಗಳಲ್ಲಿ, ಮಕ್ಕಳ ಕಥೆ ಪುಸ್ತಕ ಇರ್ಬೋದು, ಇಲ್ಲಿ ಬರೋದಿಲ್ಲ, ಆಮೇಲೆ ಕಡೆಗೆ ಬರ್ತಾ ಹೋಗುತ್ತೆ ಅದು. ಆದರೆ ವಾಲ್ಮೀಕಿ ರಾಮಾಯಣದಲ್ಲಿ ಇಲ್ಲಿ ಲವಕುಶರ ಕಥೆ ಆರಂಭ ಆಗುತ್ತೆ. ಬಹುಶಃ ಕುತೂಹಲ ಹಾಗೆ ಉಳ್ಕೊಳ್ಳಿ ಅಂತ ಲವಕುಶರನ್ನು ಆರಂಭದಲ್ಲಿ ಇಂಟ್ರೊಡ್ಯೂಸ್ ಮಾಡೋದು ಇಲ್ವೇನೋ ಬಹುಶಃ. ಹೀಗೆ ಈಗ ಲವಕುಶರು ಎಲ್ಲ ಕಡೆ ಅದನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ ರಾಮಾಯಣವನ್ನು. ಈಗ ಅವರು ಅಯೋಧ್ಯೆಯ ಬೀದಿಗಳಲ್ಲಿ ಅದನ್ನು ಹಾಡೋಕೆ ಶುರು ಮಾಡ್ತಾರೆ, ರಾಜಬೀದಿಗಳಲ್ಲಿ ಹಾಡೋಕೆ ಶುರು ಮಾಡ್ತಾರೆ. ಇಲ್ಲಿ ದೈವದ ಸಂಕಲ್ಪವೋ ಏನೋ ಎಂಬಂತೆ ರಾಜಬೀದಿಯಲ್ಲಿ ಹಾಡ್ತಾ ಇರುವಾಗ ಶ್ರೀರಾಮಚಂದ್ರನೇ ಅವರನ್ನು ನೋಡ್ತಾನೆ. ನೋಡಿ ಬಹಳ ಖುಷಿಯಾಗತ್ತೆ. ಸ್ವತಃ ಶ್ರೀರಾಮನ ಮಕ್ಕಳು, ಅವನಿಗೆ ಗೊತ್ತಿಲ್ಲ ಲವಕುಶರು ತನ್ನ ಮಕ್ಕಳು ಅನ್ನೋದು. ಅವರನ್ನು ನೋಡಿ ಖುಷಿಯಾಗತ್ತೆ, ಅವರನ್ನು ಕರ್ಕೊಂಡು ಬರ್ತಾನೆ. ಎಲ್ಲಿಗೆ? ತನ್ನ ಆಸ್ಥಾನಕ್ಕೆ ಕರ್ಕೊಂಡು ಬಂದು ಅಲ್ಲಿ ಎಲ್ಲರ ಸಮ್ಮುಖದಲ್ಲಿ ಈ ರಾಮಾಯಣವನ್ನು ಹಾಡೋಕೆ ಹೇಳ್ತಾನೆ ಶ್ರೀರಾಮಚಂದ್ರ. ದೇವತೆಗಳಿಗೆ ಸಮಾನವಾದ ಕಾಂತಿಯನ್ನು ಹೊಂದಿದಂತಹ ಈ ಮಕ್ಕಳ ಆಖ್ಯಾನವನ್ನು ನೀವು ಆಲಿಸಿ ಅಂತ ಅಲ್ಲಿರುವ ಸಭಾಸದರಿಗೆಲ್ಲ ರಾಮ ಹೇಳ್ತಾನೆ. ಹಾಗೆ ಎಲ್ಲರೂ ಕೇಳೋಕೆ ಶುರು ಮಾಡ್ತಾರೆ. ಅವರು ಆಲಾಪದಿಂದ ಆರಂಭಿಸ್ತಾರೆ. ಎಲ್ಲ ವೀಣೆ ಮೃದಂಗದ ಜೊತೆಗೆ ಅವರು ಹಾಡ್ತಾ ಇರ್ತಾರೆ. ಅವರ ಹಾಡನ್ನು ಕೇಳಿ, ಆ ಮಾಧುರ್ಯವನ್ನು ಕೇಳಿ, ಆ ಕಾವ್ಯ ಪ್ರೌಢಿಮೆಯನ್ನು ಕೇಳಿ ಅಲ್ಲಿರೋರೆಲ್ಲರೂ ಕೂಡ ತಲೆದೂಗ್ತಾರೆ. ಶ್ರೀರಾಮನಿಗೆ ಅವರನ್ನು ನೋಡಿ ಅವನು ಏನು ಹೇಳ್ತಾನೆ ಅಂತಂದರೆ, ಇವರು ಋಷಿ ವೇಷದಲ್ಲಿ ಇದ್ದರೂ ಕೂಡ ರಾಜನ ಗತ್ತು ಗಾಂಭೀರ್ಯಗಳಿದೆ, ರಾಜಕುಮಾರರ ಮುಖಕಾಂತಿ ಇದೆ, ಹಾಗೆ ಇವರು ಗಾಯಕರಾಗಿದ್ದರೂ ಕೂಡ ಇವರಲ್ಲಿ ತಪಸ್ವಿಗಳ ಕಳೆ ಕಾಣಿಸ್ತಾ ಇದೆ ಅಂತ ಹೇಳ್ತಾನೆ. ಆವತ್ತಿನ ದಿವಸದ ಗಾಯನ ಮುಗಿಯುತ್ತೆ. ಮರು ದಿವಸ ಮತ್ತೆ ಎಲ್ಲರೂ, ಎಲ್ಲ ಸಭಿಕರು, ಆಮೇಲೆ ಒಂದಷ್ಟು ಜನಸಾಮಾನ್ಯರು ಇವ್ರನ್ನೆಲ್ಲ ಕರೆಸಿ ಮರುದಿವಸ ಹಾಡಿಗೆ ಸಿದ್ಧತೆ ಆಗುತ್ತೆ. ಮರುದಿವಸ ಎಲ್ಲರೂ ಬಂದು ನೆರೀತಾರೆ. ಯಾಕಂದರೆ ಹಿಂದಿನ ದಿವಸ ಕೇಳಿ ಆ ಮಾಧುರ್ಯ ಎಂಥದ್ದು, ಸೊಬಗು ಎಂಥದ್ದು ಅನ್ನೋದು ಎಲ್ಲ ಕಡೆ ಸುದ್ದಿಯಾಗಿರುತ್ತೆ. ಮರುದಿವಸ ಬರ್ತಾರೆ, ಈ ಲವಕುಶರು ಕೂಡ ಬರ್ತಾರೆ. ಹಾಡು ಆರಂಭ ಆಗುತ್ತೆ. ಜೊತೆಗೆ ಲಕ್ಷ್ಮಣ, ಭರತ, ಶತ್ರುಘ್ನ, ಎಲ್ಲ ಮಂತ್ರಿಗಳು ಇವರೆಲ್ಲ ಇರ್ತಾರೆ. ಹಾಡನ್ನು ಲವಕುಶರು ಆರಂಭಿಸ್ತಾರೆ. ರಾಮಾಯಣದ ಕಥೆ ಶುರುವಾಗುತ್ತೆ. ರಾಮ ಕೂಡ ನಿಧಾನವಾಗಿ ಬಂದು ಆ ಸಿಂಹಾಸನದ ಮೇಲೆ ಕೂತ್ಕೋತಾನೆ. ಹಾಗೆ ರಾಮಾಯಣದ ಹಾಡನ್ನು ಹಾಡೋಕೆ ಲವಕುಶರು ಆರಂಭಿಸ್ತಾರೆ. ಎಲ್ಲರೂ ಕೂಡ ತಲ್ಲೀನರಾಗಿ ರಾಮಾಯಣದ ಕಥೆಯನ್ನು ಈ ರಾಮಾಯಣ ವಾಲ್ಮೀಕಿ ರಾಮಾಯಣದ ಕಾವ್ಯದ ಮೂಲಕ ಕೇಳ್ತಾರೆ. ರಾಮ ಅದರೊಳಗಡೆ ತಲ್ಲೀನನಾಗಿ ಕೇಳ್ತಾನಂತೆ ಈ ಕಥೆಯನ್ನು. ರಾಮ ಸ್ವತಃ ತನ್ನ ಮಕ್ಕಳಿಂದ ರಾಮಾಯಣದ ಕಥೆಯನ್ನು ಕಾವ್ಯದ ಮೂಲಕವಾಗಿ ಕೇಳುವಲ್ಲಿಗೆ ಇವತ್ತಿನ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಸೋಣ ರಾಮಾಯಣದ ಕಥೆಯನ್ನು. ಈ ಕಥೆಯನ್ನು ಕೇಳಿದ ನಂತರ ದಯವಿಟ್ಟು ನಿಮ್ಮ ಸ್ನೇಹಿತರ ಜೊತೆಗೆ ಇದೆಲ್ಲವನ್ನ ಶೇರ್ ಮಾಡ್ಕೊಳ್ಳಿ, ಹಂಚ್ಕೊಳ್ಳಿ ಅಂತ ಕೇಳ್ಕೊತೇನೆ. ಯಾಕಂದರೆ ಅದೊಂದು ದೊಡ್ಡ ಪ್ರೋತ್ಸಾಹ. ರಾಮಾಯಣವನ್ನು ಕೇಳುವಂತಹ ಪುಣ್ಯದ ಕೆಲಸವನ್ನು ನೀವು ಕೇಳಿದ ನಂತರ ಇನ್ನೊಬ್ಬರಿಗೂ ಆ ಅವಕಾಶವನ್ನು ಕೊಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.